ನಿಮ್ ತಾಯಿ ಹೆಸರು?
ಸುಲೀಲಾ.
ನಿಮ್ಮ ಅಡ್ರೆಸ್ಸು?
ಪಕ್ಕಾಸಿ.
ನಿಮ್ಮ ಅಡ್ರೆಸ್ಸು?
ಬಿಂಗಿ.
ನಿಮ್ ಟೀಚರ್ ಹೆಸರು?
ಇನಮೀಸ.
ನೀ ಶಾಲೆಗೆ ಹೋಗ್ತೀಯಪ್ಪ?
ಅಂಗನವಾಡಿ.
ಕರ್ನಾಟಕ ರಾಜಧಾನಿ ಯಾವುದು?
ಬೆಂಗಳೂರು.
ರಾಷ್ಟ್ರೀಯ ಧ್ವಜದ ಬಣ್ಣಗಳು ಯಾವುವು?
ಕೇಸರಿ ಹೆಸರು.
ನಮ್ಮ ದೇಶ ಯಾವುದು?
ಭಾರತ.
ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ನಮ್ಮ ಜಿಲ್ಲೆ ಯಾವುದು?
ಬಾಗಲಕೋಟ.
ನಮ್ಮ ತಾಲೂಕು ಯಾವುದು?
ಬದಾಮಿ.
ನಮ್ಮ ಊರು ಯಾವುದು?
ಹೆಂಡಿಗೇರಿ.
ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ರಾಷ್ಟ್ರೀಯ ಹೂ ಯಾವುದು?
ಕಮಲ.
ರಾಷ್ಟ್ರೀಯ ಆಟ ಯಾವುದು?
ಹಾಕಿ.
ರಾಷ್ಟ್ರೀಯ ಮರ ಯಾವುದು?
ಆಲೂರರ.
ರಾಷ್ಟ್ರೀಯ ಹಣ್ಣು ಯಾವುದು?
ಮೈನನ್ನು.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನೇಯಿಲ.
ರಾಷ್ಟ್ರೀಯ ನದಿ ಯಾವುದು?
ಗಂಗಾ ನದಿ.
ಕನ್ನಡದ ಮೊದಲ ಶಾಸನ ಯಾವುದು?
ಹಳಮಿಡಿ ಸಂಸ.
ರಾಷ್ಟ್ರೀಯ ತರಕಾರಿ ಯಾವುದು?
ಕುಂಬಳಕಾಯಿ.
ಚಾಲುಕ್ಯರ ರಾಜಧಾನಿ ಯಾವುದು?
ಬೆಂಗಳೂರು.
ಚಾಲುಕ್ಯರ ರಾಜಧಾನಿ ಯಾವುದು?
ಬದಾ ಬೆಂಗಳೂರು.
ಚಾಲುಕ್ಯರ ರಾಜಧಾನಿ ಯಾವುದು?
ಬದಾಮಿ.
ಹಣ್ಣುಗಳ ತೊಟ್ಟಿಲು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ?
ಬಾಗಲಕೋಟೆಗೆ.
ಈಗಿನ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಈಗಿನ ಪ್ರಧಾನಮಂತ್ರಿ ಯಾರು?
ಮೋದಿ.
ಕನ್ನಡದ ಕವಿ ಯಾರು?
ಪಂಪ.
ನಾಡಗೀತೆ ಬರೆದವರು ಯಾರು?
ಕುವೆಂಪು.
ಕರ್ನಾಟಕದ ನಾಡ ಹಬ್ಬ ಯಾವುದು?
ದಸರಾ.
ಕರ್ನಾಟಕದ ಪ್ರಸಿದ್ಧ ಅರಮನೆ ಎಲ್ಲಿದೆ?
ಮೈಸೂರು.
ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
ಹನ್ನೆರಡು ತಿಂಗಳು.
ವರ್ಣಮಾಲೆಗಳು ಎಷ್ಟು?
ಫೋರ್ಟಿ ನೈನ್.
ಸಂವಿಧಾನದ ಶಿಲ್ಪಿ ಯಾರು?
ಅಂಬೇಡ್ಕರ್.
ಪ್ರಸಿದ್ಧ ವಿರೂಪಾಕ್ಷ ದೇವಾಲಯ ಎಲ್ಲಿದೆ?
ಹಂಪಿ.
ಮರುಭೂಮಿಯ ಹಡಗು ಯಾವುದು?
ಒಂಟಿ.
ಗೋಳಗುಮ್ಮಟ ಎಲ್ಲಿದೆ?
ವಿಜಯಪುರ.
ಸೂರ್ಯನ ಬಣ್ಣ ಯಾವುದು?
ಬಿಳಿ.
ಸಿಲಿಕಾನ್ ಸಿಟಿ ಯಾವುದು?
ವಿಜಯಪುರ.
ಸಿಲಿಕಾನ್ ಸಿಟಿ ಯಾವುದು?
ಬೆಂಗಳೂರು.
ರಾಜ್ಮಹಲ್ ಎಲ್ಲಿದೆ?
ಆಗ್ರಾ.
ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವರು?
ಗಾಂಧೀಜಿ.
ಎರಡು ಪ್ಲಸ್ ಎರಡು?
ನಾಲ್ಕು.
ಐದು ಪ್ಲಸ್ ಎರಡು?
ಎಂಟು.
ಐದು ಪ್ಲಸ್ ಎರಡು?
ಏಳು.
ನಾಲ್ಕು ಪ್ಲಸ್ ನಾಲ್ಕು?
ಎಂಟು.
ಎರಡು ಒಂಬತ್ತಲೆ?
ಹದಿನೆಂಟು.
ಎರಡು ಇಂಟು ಮೂರು?
ಆರು.
ಐದು ಮೈನಸ್ ಎರಡು?
ಒಂದು.
ಐದು ಮೈನಸ್ ಎರಡು?
ಮೂರು.
ಎರಡು ಮೈನಸ್ ಒಂದು?
ಒಂದು.
ಎರಡು ಮೈ ಎರಡು ಮೈನಸ್ ಎರಡು?
ಜೀರೋ.
ಪ್ರಧಾನ ದಿಕ್ಕುಗಳು ಎಷ್ಟಿವೆ? ಪ್ರಧಾನ ದಿಕ್ಕುಗಳು ಎಷ್ಟಿವೆ? ಪ್ರಧಾನ ದಿಕ್ಕುಗಳು ಎಷ್ಟಿವೆ?
ನಾ ಪಚನ ಉತ್ತರ ದಕ್ಷಿಣ.
ಬಸವಣ್ಣವರ ಅಂಕಿತ ನಾಮ ಯಾವುದು?
ಕೂಡು ಸಂಗಮದೇವ.
ಐದು ತರಕಾರಿಗಳ ಹೆಸರು ಹೇಳಪ್ಪ.
ಕುಂಬಳಕಾಯಿ, ಬದ್ನಿಕಾಯಿ, ಚೋಳಿಕಾಯಿ.
ಐದು ಹೂಗಳ ಹೆಸರು ಹೇಳಪ್ಪ.
ಕಮಾಲು, ದೇಶವು ಮಲಿಹು.
ಪಂಚೇಂದ್ರಿಯಗಳು ಯಾವುವು?
ಕಣ್ಣ, ಮೂಗ, ನಾಲಿಗೆ, ಚರಮಕಿ.
ಒಂದು ಗಾದೆ ಮಾತು ಹೇಳು.
ಅರೇ ಗುರು.
ಕೆಂಪು ಕೋಟೆ ಎಲ್ಲಿದೆ?
ಡೆಲ್ಲಿ.
ಬಿಗ್ ಬಾಸ್ ಹನ್ನೊಂದರ ವಿನ್ನರ್ ಯಾರು?
ಹನುಮಂತ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ I P L cricket ಗೆದ್ದ ತಂಡ ಯಾವುದು?
ಆರ್ ಸಿ ಬಿ.
ಮಾತೃಭಾಷೆ ಯಾವುದು?
ಕನ್ನಡ.
ರಾಷ್ಟ್ರೀಯ ಭಾಷೆ ಯಾವುದು?
ಹಿಂದಿ.
ಕಾಮನಬಿಲ್ಲಿನ ಬಣ್ಣಗಳು ಎಷ್ಟಿವೆ?
ಏಳು.
ಭಾರತ ಮೊದಲ ಉಪಗ್ರಹ ಕಂಡುಹಿಡಿದವರು ಯಾರು?
ಆರ್ಯಭಟ್ಟ.
ಒಂದು ವಚನ ಹೇಳಪ್ಪ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಹಿರಿಯರ ಕೂಡು ಸಂಗಮದೇವ.
ಒಂದು ಮಂತ್ರ ಹೇಳು.
ಓಂ ಕೃಷ್ಣಾಯ ವಾಸುದೇವಾಯ ಹರ್ಣವಾಯ ಪರನಾಥ ಕೇಶನಾಶ ಗೋವಿಂದ ನಮೋ ನಮೋ ಗೋವಿಂದ ಏನು.
ನ್ಯಾಷನಲ್ ಆಂಥಮ್ ಹೇಳು.
Ganga.
Jan National river?
Jana Gana Mana. Ganga.
National fruit?
Mango.
National flower?
Lotus.
How many alphabets?
Forty twenty six.
How many vowels?
Fourteen.
How many consonants?
Twenty one.
Sangolli Rayanna dialogue ಹೇಳಪ್ಪ.
ಮುಚ್ಚು ಬತ್ತಾಯತ ಸಕ್ಕ ಇಲ್ಲಿ ಕಟ್ಟಧಿಕಾರ ನಮಗೈತೆ, ನಿಮ್ಗೆಲ್ಲ ಏಟಕ್ರೆ ಅಭಿಮಾನ ಅಂತ ಕತೆ ಏನು ಗೊತ್ತೈತಿ? ಇಂಥ ನಾಣ್ಯಗ ನೀ ದಿನ ತಸಿ ವರ್ಷ ನಂಗಿಲ್ಲ ನಿಂಗಿಲ್ಲ ಹೆತ್ತು ತಾಯಿ ಕತ್ತಿದಿ ಸಂತೇತ ಇಂಥ ಮಂಗಿನ ಮಾತಂಜಿಕ ಸಂದಲ್ಲಿ ಕಿಂತುರುವಂತ.